ಹೊರಡಿಸಲಾಗತ್ತೆ ಅನ್ನೋದು ಪ್ರಶ್ನೆ ಆಗಿರೋದು. ಜಾಮೀನು ನೀಡಿದ ಹೈಕೋರ್ಟ್ ಆದೇಶಕ್ಕೆ ಸುಪ್ರೀಂ ಈಗಾಗ್ಲೇನೆ ಆಕ್ಷೇಪವನ್ನ ವ್ಯಕ್ತಪಡಿಸ್ಬಿಟ್ಟಿದ್ದಾರೆ. ಕಳೆದ ಬಾರಿ ವಿಚಾರಣೆ ಆಯ್ತಲ್ಲ, ಆ ಸಂದರ್ಭದಲ್ಲೇ ಆಕ್ಷೇಪವನ್ನ ವ್ಯಕ್ತಪಡಿಸಿದ ಸುಪ್ರೀಂ. ಕಳೆದ ಗುರುವಾರ ಮೇಲ್ಮನವಿ ವಿಚಾರಣೆಯನ್ನ ನಡೆಸುತ್ತೆ ಸುಪ್ರೀಂ ಕೋರ್ಟ್. ಹೈಕೋರ್ಟ್ ನೀಡಿತ್ತಲ್ಲ ಜಾಮೀನು, ಅದಕ್ಕೆ ಸುಪ್ರೀಂ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸುತ್ತೆ. ಸುಪ್ರೀಂ ಕೋರ್ಟ್ನ ಪೀಠ ಇಲ್ಲಿ ಹೈಕೋರ್ಟ್ನ ಜಡ್ಜ್ಮೆಂಟ್ ಏನಿತ್ತು ಅದನ್ನ ವಿವೇಚನೆ ಬಳಸಿಲ್ಲ, ವಿವೇಚನೆಯನ್ನ ಸರಿಯಾಗಿ ಬಳಸೇ ಇಲ್ಲ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. ದರ್ಶನ್ ಬಂಧನಕ್ಕೆ ಇದ್ದಂತ ಲೀಡ್ ಏನು ಅಂತ ಪ್ರಶ್ನಿಸಿತ್ತು ವಿಭಾಗೀಯ ಪೀಠ. ರಾಜ್ಯ ಸರ್ಕಾರದ ವಕೀಲರಿಗೆ ಪ್ರಶ್ನೆಯನ್ನ ಮಾಡಿದ್ದ ಸುಪ್ರೀಂ ಕೋರ್ಟ್. ನಟ ದರ್ಶನ್ ಬಂಧನದ ಸಂಪೂರ್ಣ ದಾಖಲೆಯನ್ನ ನೀಡಾಗಿದೆ ಈಗಾಗಲೇ ಸರ್ಕಾರ. ಹೇಗ್ ಬಂಧನ ಮಾಡಿದ್ವಿ, ಯಾಕಾಗಿ ಬಂಧನ ಮಾಡಿದ್ವಿ ಎಲ್ಲವನ್ನ ಕೂಡ ಡೀಟೇಲ್ಸ್ ಆಗಿ ನೀಡಲಾಗಿದೆ. ಹೈಕೋರ್ಟ್ ಜಾಮೀನು ಆದೇಶದಲ್ಲಿ ಚಡಪಡಿಕೆ ಎದ್ದು ಕಾಣಿಸ್ತಾ ಇದೆ. ಯಾಕೆ ದರ್ಶನ್ ಜಾಮೀನು ರದ್ದು ಮಾಡಬಾರ್ದು? ದರ್ಶನ್ ಪರ ವಕೀಲ ಕಪಿಲ್ ಸಿಬಲ್ಗೆ ಸುಪ್ರೀಂ ಕೋರ್ಟ್ ಈ ರೀತಿಯಾಗಿ ಪ್ರಶ್ನಿಸಿದೆ. ವಿವೇಚನೆಯನ್ನ ಬಳಸ್ದೇನೆ ಜಾಮೀನನ್ನ ನೀಡಲಾಗಿದೆ. ಹಾಗೇನೆ ಇಲ್ಲಿ ಒಂದಷ್ಟು ಲೋಪದೋಷಗಳಿದೆ, ಚಡಪಡಿಕೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಯಾಕೆ ದರ್ಶನ್ ಜಾಮೀನು ರದ್ದು ಮಾಡಬಾರ್ದು, ನಾವ್ ಯಾಕೆ ಮಧ್ಯಪ್ರವೇಶವನ್ನ ಮಾಡಬಾರ್ದು ಅಂತ ದರ್ಶನ್ ಪರ ವಕೀಲ ಕಪಿಲ್ ಸಿಬಲ್ಗೆ ಸುಪ್ರೀಂ ಕೋರ್ಟ್ ಪ್ರಶ್ನಿಸಿದೆ. ಈಗ ಕಪಿಲ್ ಸಿಬಲ್ ಅವರು ಸುಪ್ರೀಂ ಕೋರ್ಟ್ ಕೇಳಿರುವಂತ ಪ್ರಶ್ನೆಗಳಿಗೆ ಇವತ್ತು ಉತ್ತರವನ್ನ ಕೊಡ್ಬೇಕಾಗತ್ತೆ. ರದ್ದು ಯಾಕೆ ಮಾಡಿದ್ರು, ರದ್ದು ಆಗ್ಬೇಕಾಗಿರುವಂತ ವಿಚಾರಗಳು ಏನಿದೆ, ಈ ಕಾರಣಗಳಿಗಾಗಿ ರದ್ದು ಮಾಡಲಾಗಿತ್ತು, ಸೊ ಇದೆಲ್ಲವನ್ನ ವಾದ ಮಂಡಿಸ್ಬೇಕಾಗತ್ತೆ. ದರ್ಶನ್ ಪರ ವಕೀಲ ವಾದ ಮಂಡಿಸಿದ್ರಲ್ಲಿ ಸುಪ್ರೀಂ ಕೋರ್ಟ್ಗೆ ಸತ್ಯಾನುಸತ್ಯತೆ ಇದೆ ಅಂತ ಅನಿಸಿ ಇದಕ್ಕೆ ಜಾಮೀನು ನೀಡಬಹುದಾದ ಪ್ರಕರಣವೇ ಅಂತ ಅನಿಸಿದ್ರೆ ಜಾಮೀನು ಸಿಗತ್ತೆ. ಬಟ್ ಈಗಾಗ್ಲೇನೆ ಸುಪ್ರೀಂ ಕೋರ್ಟ್ ಇಲ್ಲಿ ಏನ್ ಹೇಳ್ತಾ ಇದೆ ಅಂತ ಅಂದ್ರೆ, ಯಾಕೆ ದರ್ಶನ್ ಜಾಮೀನು ರದ್ದು ಮಾಡಬಾರ್ದು ಅಂತ ಪ್ರಶ್ನೆಯನ್ನ ಮಾಡಿದೆ. ಹಾಗಾಗಿ ಇವತ್ತಿನ ಆದೇಶ ಏನಾಗಿರತ್ತೆ, ವಾದವನ್ನ ಆಲಿಸಿಕೊಂಡ ನಂತರ ಬರುವಂತ ಆದೇಶ ಏನು ಅನ್ನೋದೇ ಪ್ರಶ್ನೆ ಆಗಿರೋದು. ಬಂಧನದ ಕಾರಣಗಳನ್ನಷ್ಟನ್ನೇ ನಾವು ಕೇಳ್ತಾ ಇದ್ದೀವಿ, ಯಾವ ಕಾರಣಕ್ಕಾಗಿ ಬಂಧಿಸಿದ್ದಾರೆ ಅದಷ್ಟನ್ನೇ ನಾವು ಕೇಳ್ತಾ ಇದ್ದೇವೆ. ಬಂಧನ ಕಾನೂನು ಬದ್ಧವಾಗಿಲ್ಲ ಎನ್ನುವುದಾಗಿದೆ. ಕಾನೂನು ಬದ್ಧವಾಗಿಲ್ಲ ಅಂದ್ರೆ ಉತ್ತರ ಕೊಡಿ, ಯಾವ ತರ ಕಾನೂನು ಬದ್ಧವಾಗಿಲ್ಲ? ರಾಜ್ಯ ಸರ್ಕಾರದ ಪರ ವಕೀಲರಿಗೆ ಸುಪ್ರೀಂ ಈ ಸೂಚನೆಯನ್ನ ಕೊಟ್ಟಿದೆ. ಆರೋಪಿ ದರ್ಶನ್ ಪರ ವಕೀಲರ ವಾದವನ್ನ ಕೋರ್ಟ್ ಇಲ್ಲಿ ಒಪ್ಕೊಳ್ತಾ ಇಲ್ಲ. ಆರೋಪಿ ಪರ ವಕೀಲರ ವಾದ ಮಂಡನೆಗೆ ಕಾಲಾವಕಾಶ ಕೊಟ್ಟಿದ್ದಾರೆ, ಇಲ್ಲ ನೀವು ಮತ್ತೆ ವಾದ ಮಾಡಿ ಅಂತ. ಕಾಲಾವಕಾಶವನ್ನ ನೀಡಿ ವಿಚಾರಣೆಯನ್ನ ಮುಂದೂಡಿತ್ತು ಸುಪ್ರೀಂ ಕೋರ್ಟ್. ಅದರ ವಿಚಾರಣೆ ಇವತ್ತು ಕೈಗೆತ್ಕೊಳ್ತಾ ಇರೋದು. ಹಾಗಾಗಿ ಇವತ್ತೇನೆ ತೀರ್ಪು ಆದೇಶ ಬರಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡ್ಬೇಕಾಗತ್ತೆ ವಾದ ಹೇಗ್ ಮಂಡಿಸ್ತಾರೆ, ಎಷ್ಟು ಸಮಯದವರೆಗೂ ವಾದ ಮಂಡಿಸ್ತಾರೆ, ಆ ವಾದವನ್ನ ಆಲಿಸಿ ಆದೇಶವನ್ನ ಇವತ್ತೇ ಪ್ರಕಟ ಮಾಡ್ಲಾಗತ್ತಾ ಅಥವಾ ಆದೇಶವನ್ನ ಕಾಯ್ದಿರಿಸ್ತಾರಾ? ಒಂದು ವಾರ, 2 ದಿನ, 3 ದಿನಗಳ ಕಾಲ ಹೀಗೇನಾದ್ರೂ ಕಾಯ್ದಿರಿಸಿ ಆದೇಶವನ್ನ ಪ್ರಕಟ ಮಾಡ್ತಾರಾ ಅಥವಾ ಇವತ್ತೇ ಆದೇಶವನ್ನ ಪ್ರಕಟಿಸ್ತಾರಾ? ಇದು ಕೂಡ ಪ್ರಶ್ನೆ ಇದೆ. ಈ ಕಾರಣಕ್ಕಾಗಿಯೇ ಇವತ್ತಿನ ಈ ಮಹತ್ವದ ಬೆಳವಣಿಗೆಗಳ ಬಗ್ಗೆ ನಿರೀಕ್ಷೆಗಳು ಸಾಕಷ್ಟಿದೆ. ಥೈಲ್ಯಾಂಡ್ನಲ್ಲಿರುವಂತಹ ದರ್ಶನ್ಗೆ ಜಾಮೀನು ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಬೇಲ್ ಸಿಕ್ಕಿದ್ರೆ ರಿಲೀಫು, ಇಲ್ಲ ಅಂದ್ರೆ 6 ತಿಂಗಳು ಮತ್ತೆ ಜೈಲೇ ಗತಿ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. ಹಾಗಾದ್ರೆ ಸುಪ್ರೀಂ ಆದೇಶದಿಂದ ದರ್ಶನ್ಗೆ ಆಗುವಂತ ಎಫೆಕ್ಟ್ಗಳು ಏನು ಅನ್ನೋದನ್ನ ಇಲ್ಲಿ ನೋಡ್ಕೊಳ್ಬೇಕಾಗತ್ತೆ. ಈಗಾಗ್ಲೇನೆ ಜಾಮೀನು ಪಡೆದು ಹೊರಗಿರುವಂತ ದರ್ಶನ್ ಒಂದಷ್ಟು ಸಿನಿಮಾ ಪ್ರಮೋಷನ್, ಹಾಗೇನೆ ಒಂದಷ್ಟು ವೈಯಕ್ತಿಕ ಕಾರ್ಯಕ್ರಮಗಳು, ಅದರ ಜೊತೆಗೆ ಸಿನಿಮಾ ಶೂಟಿಂಗ್ ಹೀಗೆ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅದರ ಜೊತೆಗೆ ಅವರೀಗ ಥೈಲ್ಯಾಂಡ್ನಲ್ಲಿ ಇದ್ದಾರೆ. ಒಂದು ವೇಳೆ ಏನಾದ್ರೂ ವ್ಯತಿರಿಕ್ತದ ಆದೇಶ ಬಂದ್ರು ಅಥವಾ ದರ್ಶನ್ ಪರವಾದಂತ ಆದೇಶ ಬಂದ್ರು ಏನೇನಾಗತ್ತೆ ಡೆವಲಪ್ಮೆಂಟ್? ಹೈಕೋರ್ಟ್ ಆದೇಶವನ್ನ ಎತ್ತಿ ಹಿಡಿದ್ರೆ ಏನೋ, ರದ್ದು ಮಾಡಿದ್ರೆ ಏನು, ಇದು ಇಲ್ಲಿ ಇರುವಂತ ಪ್ರಶ್ನೆ ಆಗಿರೋದು. ಈಗ ಯಥಾಸ್ಥಿತಿ ಮುಂದುವರೆದು ಇಲ್ಲ ಹೈಕೋರ್ಟ್ ಏನ್ ಆದೇಶ ಕೊಟ್ಟಿದೆ ಜಾಮೀನು ಕೊಡ್ಬೇಕು ಅದೇ ಓಕೆ ಅಂತಂದ್ರೆ ಏನಾಗತ್ತೆ? ದರ್ಶನ್ಗೆ ಯಾವ ರೀತಿಯಾಗಿ ರಿಲೀಫ್ ಸಿಗತ್ತೆ, ಯಾವ್ದ್ಯಾವ್ದ್ರಲ್ಲೆಲ್ಲ ರಿಲೀಫ್ ಸಿಗತ್ತೆ, ಇದು ಪ್ರಶ್ನೆ. ಅಕಸ್ಮಾತ್ ವ್ಯತಿರಿಕ್ತವಾಗಿ ಹೈಕೋರ್ಟ್ ತೀರ್ಪು ಕೊಟ್ಟಿತ್ತಲ್ಲ ಅದಕ್ಕೆ ವ್ಯತಿರಿಕ್ತವಾಗಿ ಸುಪ್ರೀಂ ಕೋರ್ಟ್ ಏನಾದ್ರು ತೀರ್ಪು ಪ್ರಕಟಿಸ್ತು ಅಂತ ಹೇಳಿದ್ರೆ, ಈ ಬೇಲನ್ನ ಕ್ಯಾನ್ಸಲ್ ಮಾಡ್ಬಿಡ್ಬೇಕು ಅಂತ ಏನಾದ್ರು ಹೇಳ್ತು ಅಂತ ಅಂದ್ರೆ ಆಗಿನ ಬೆಳವಣಿಗೆಗಳಿಗೇನು, ದರ್ಶನ್ ಮುಂದೆ ಏನೇನು ಆಪ್ಷನ್ಸ್ ಇರತ್ತೆ, ಅವರು ಲೀಗಲ್ ಹೋರಾಟವನ್ನ ಹೇಗ್ ಮಾಡ್ಬೇಕಾಗತ್ತೆ, ಸೊ ಇದು ಕೂಡ ಪ್ರಶ್ನೆ ಇದೆ. ಸೊ ಸದ್ಯ ದರ್ಶನ್ ತಲೆ ಮೇಲೆ ಈಗ ತೂಗುಗತ್ತಿ ನೇತಾಡ್ತಾ ಇದೆ. ಯಾವಾಗ ಏನಾಗತ್ತೆ ಅನ್ನೋದು ಆದೇಶ ಬಂದ ನಂತರವೇ ಗೊತ್ತಾಗಲಿದೆ. ಬಟ್ ಎಲ್ಲರಿಗೂ ಇರೋದು ಒಂದೇ ಒಂದು ಕುತೂಹಲ, ದರ್ಶನ್ ಪರವಾಗಿ ಆದೇಶ ಬಂದ್ರೆ ಏನು, ದರ್ಶನ್ ವಿರುದ್ಧವಾಗಿ ಆದೇಶ ಬಂದ್ರೆ ಏನು, ದರ್ಶನ್ ಮುಂದೆ ಯಾವ್ಯಾವ ಆಪ್ಷನ್ಸ್ಗಳಿದೆ, ಪೊಲೀಸರ ಮುಂದೆ ಯಾವ್ಯಾವ ಆಪ್ಷನ್ಸ್ ಇದೆ. ಒಂದು ವೇಳೆ ಸುಪ್ರೀಂನಲ್ಲೂ ದರ್ಶನ್ ಪರವಾಗೇ ಆದೇಶ ಬಂತು ಅಂತಂದ್ರೆ ಜಾಮೀನು ರದ್ದು ಮಾಡ್ಲೇಬೇಕು ಅಂತ ಹೋಗಿರುವಂತ ಪೊಲೀಸರು ಅವ್ರು ಏನ್ ಮಾಡ್ತಾರೆ, what next? ಹಾಗಿದ್ರೆ ಈ ಪ್ರಕರಣದ ಕತೆಗೆ ಏನಾಗತ್ತೆ, ತನಿಖೆ ಹೇಗ್ ನಡೆಯತ್ತೆ, ಹಾಗಿದ್ರೆ ರೇಣುಕಾಸ್ವಾಮಿ ಮರ್ಡರ್ ಯಾರು ಮಾಡಿದ್ರು, ಅದೆಲ್ಲವೂ ಕೂಡ ಪ್ರಶ್ನೆ ಆಗತ್ತೆ. ಒಂದು ವರ್ಷ ಆಗ್ ಹೋಗಿದೆ ಈ ಮರ್ಡರ್ ಆಗಿ, ಒಂದು ತಾರ್ಕಿಕ ಅಂತ್ಯ ಅನ್ನೋದು ಬೇಕಲ್ಲ. ಸೊ ಹಾಗಾಗಿ ಏನಾಗುತ್ತೆ ಅನ್ನೋದು ಪ್ರಶ್ನೆ. ಇವತ್ತಿನ ಈ ಬೆಳವಣಿಗೆ ಮೇಲೆ ದರ್ಶನ್ನ ಭವಿಷ್ಯ ಕೂಡ ನಿಂತಿದೆ. ಇವತ್ತು ಒಂದೇ ವೇಳೆ ದರ್ಶನ್ ಪರವಾಗಿ ಬಂತು ಅಂತ ಅಂದ್ರೆ ಅದು ದರ್ಶನ್ಗೆ ರಿಲೀಫ್. ಸಿನಿಮಾ ಏನೋ ಮಾಡ್ತಾ ಇದ್ದಾರೆ, ಸಿನಿಮಾ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಪೊಲೀಸರು ಸುಮ್ಮನೆ ಆಗ್ತಾರಾ? ಪೊಲೀಸರ ಕೈಲಿ ಇನ್ನೇನು ಆಪ್ಷನ್ಸ್ ಇರುತ್ತೆ, ಅವ್ರು ಇನ್ನೇನ್ ಕಾನೂನು ಹೋರಾಟವನ್ನ ಮಾಡ್ಬೋದು?
ರೇಣುಕಾಸ್ವಾಮಿ ಅನ್ನುವಂಥ ಒಬ್ಬ ವ್ಯಕ್ತಿಯ ಮರ್ಡರ್ ಆಗಿ ಹೋಗಿದೆ. ಹೀಗಿರ್ಬೇಕಾದ್ರೆ ಇಲ್ಲಿ ಯಾರು ಒಬ್ರು ಮರ್ಡರ್ ಮಾಡಿರ್ಲೇಬೇಕಲ್ಲ. ಒಂದು ವರ್ಷ ಕಳೆದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಅಥವಾ ಸಾಕ್ಷಿಗಳಿಲ್ಲ ಅಂತಂದ್ರೆ ಪೊಲೀಸರಿಗೆ ತಲೆನೋವಾಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿ ಇದೆ, ಎಲ್ಲ ನೋಡೋಣ.